ನನ್ನ ರೈತ ದೇವರ ನಮಸ್ಕಾರ ಹೇಳುತ್ತಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಬಂದ ಗಾಡಿಯನ್ನ ನೋಡಿ ಅದನ್ನ ಗಾಡಿ ಯಾಕಪ್ಪ ಅಂತಂದ್ರೆ ನನಗ ಅಚಾಣಿಕ ಒಂದು ಎಕ್ಸಿಡೆಂಟ್ ಆಗಿರ್ತಕ್ಕಂಥ ಸಂದರ್ಭ ಇದ ಸಮಾಜ ಸೇವೆ ಏನೇನು ಒಂದು ಕಾರ್ಯಕ್ರಮಕ್ಕೆ ಹೋದ ಸಂದರ್ಭದಾಗ ಅಚಾಣಿಕ ಗಾಡಿ ಮೊದಲಿದ್ದು ಆ ಗಾಡಿ ಎಕ್ಸಿಡೆಂಟ್ ಆಗಿ ಸಂಪೂರ್ಣ ಆ ಗಾಡಿ ಡೆಮೇಲೇಜ್ ಆಗಿರ್ತಕ್ಕಂತ ಸಂದರ್ಭ ರಿಪೇರಿ ಆಗದೆ ಇರತಕ್ಕ ಕಾರಣಕ್ಕಾಗಿ ಮತ್ತ ಸಾಲ ಗಿಲ್ಲ ಮಾಡಿ ಮತ್ ಹಸ್ತಿ ಮಾರ್ಕೊಂಡ ನೀವು ಗಾಡಿ ತಗೋಬಾರದು ಅಂತೇಳಿ ಇವತ್ತೆಲ್ಲ ನಮ್ಮ ರಾಜ್ಯದ ಎಲ್ಲ ನನ್ನ ರೈತ ದೇವರುಗಳು ವಿಶೇಷವಾಗಿ ಬೆಳಗಾವಿ ಇರ್ಬೋದು ಬಿಜಾಪುರ್ ಬಾಗಲಕೋಟಿ ಇಡೀ ರಾಜ್ಯದ ಎಲ್ಲ ನನ್ನ ರೈತ ದೇವರುಗಳ್ ಬ್ಯಾಡಪ್ಪ ಮತ್ ಸಾಲಾಗಿಲ್ಲ ಮಾಡುದು ಹೊಲಾಗಿಲ್ಲ ಮಾರಕ್ಕೋಗ ಈಗ ಮಾಡಿದ್ವಿ ಹೇಳಿ ಇವೆಲ್ಲ ರೈತ ದೇವರುಗಳು ಕೂಡಿಲ್ಲ ನೀವು ನಾವು ಒಂದ್ ದೊಡ್ಡ ಗಾಡಿನ ಕೊಂಡ್ಕೊಂಡು ನೀವು ಎಲ್ಲಾ ರಾಜ್ಯ ಮತ್ತು ಎಲ್ಲ ಕಡೆ ಪ್ರವಾಸ ಮಾಡಬೇಕು ರೈತರ ಸೇವಾ ಮಾಡಬೇಕಂತ ಗುರುಜಿ ಅವರ ಬಂದೆಲ್ಲ ಗಾಡಿಯನ್ನು ನೋಡಿ ಮಾಡಿದ್ದೀವಿ ಮತ್ತು ಕೂಡ ಇವತ್ತ ಬೇರೆ ನಮ್ಮ ಬಿಜಾಪುರದಿಂದ ಸೋಮವಾರ ಬಂದರು ಈ ರೀತಿ ನಮ್ಮ ಇಲ್ಲಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಮಲ್ಲಪ್ಪನ ಅಂಗಡಿ ಎಲ್ಲ ರಾಜೀವ್ ಪರ ಅವರ ಎಲ್ಲ ಲೀಡರ್ಗಳು ಗಾಡಿ ಸುಮಾರು ನಮ್ಮ ಜೊತೆ ಬೇರೆ ಜಿಲ್ಲೆಯಿಂದ ಎಲ್ಲ ಲೀಡರ್ಗಳು ಬಂದು ಗಾಡಿಯನ್ನ ಇವತ್ತ ವಿಶೇಷವಾಗಿ ನೋಡಿ ಅದ್ಯಾವುದೋ ಫಾರ್ಟುನರ್ಜೇಂದ್ರ ಗಜೇಂದ್ರ ಅಂತ ಹೇಳಿ ಬ್ಯಾಡಪ್ಪ ಅಂದ್ರು ಕೇಳಿಲ್ಲ ಅವ್ರಿಗೆ ದೊಡ್ಡ ಗಾಡಿ ಬೇಕು ಅಡ್ಡಾಡಕ್ ಪ್ರವಾಸಕ್ಕೆ ಗಟ್ಟಿ ಗಾಡಿ ಬೇಕು ಅಂತೇಳಿ ಅವರೆಲ್ಲ ಮಾಡೋತಾರ ಈಗ ಬಂದ ಇವತ್ತು ಬಹುಶಃ ಅಡ್ವಾನ್ಸ್ ಅಂತ ಕಟ್ಟಿ ಪಟ್ಟಿ ಹಾಕ್ತಾರೆ ಬಹುಶಃ ಎಲ್ಲಾ ಕಡೆಯ ಅಡ್ಡಾಡಿ ಜಿಲ್ಲೆ ಮತ್ತು ರಾಜ್ಯ ವ್ಯಾಪ್ ಎಲ್ಲ ಜನ ದೇವರುಗಳು ಪಟ್ಟಿ ಮಾಡಿ ಅದನ್ನೆಲ್ಲರೂ ಕೂಡ ಇನ್ನೊಂದು ಎಂದ ಒಂದು ಹದಿನೈದು ಇಪ್ಪತ್ತು ವರ್ಷದೊಳಗ ಪಟ್ಟಿ ಮಾಡಿ ಗಾಡಿ ಕೊಡ್ಸೋಂತದ್ ಮಾಡೋತಾರ ದಯವಿಟ್ಟು ಯಾರು ತಪ್ಪು ಭಾವಿಸ್ ಮಾಡ್ರಿ ಯಾಕಂದ್ರ ಆ ಕೂಡ ಯಾರೋ ತಪ್ಪು ತಿಳ್ಕೊಂಡ ಗಾಡಿ ನಾವು ವೈಯಕ್ತಿಕ ತರಂಗಿಲ್ಲ ಯಾಕಂದ್ರ ತರುವಂಗಿಲ್ಲ ಯಾಕಂದ್ರೆ ಸೇವೆ ಮಾಡಿ ಈಗಾಗಲೇ ಬಹಳಷ್ಟ ಕಷ್ಟುದು ಅದಕ್ಕಾಗಿ ಅವ್ರೂ ತೀರ್ಮಾನ ಅದು ಮಾಡಿ ಗಾಡಿ ತರಬಾರ್ದು ಅಂತೇಳಿ ಇಡೀ ನಾಡಿನ ಎಲ್ಲಾ ರೈತ ದೇವರುಗಳು ಕೂಡ ಪಟ್ಟಿ ಹಾಕಿನ ಇವತ್ತ ಅವರ ಎಲ್ಲಾ ಊರು ಈಗಾಗಲೇ ಎಲ್ಲಾ ಊರುಗಳ ತುಂಬಾಗಿ ಪ್ರಾರಂಭ ಮಾಡ್ಯಾರು ಈ ಗಾಡಿ ತರತಾರು ಅದಕ್ಕಾಗಿ ತಾವ್ ಯಾರು ತಪ್ಪು ಭಾವಿಸ್ಬೇಡ್ರಿ ನಾನು ಗಾಡಿ ತಂದ್ರು ಕೂಡ ನನ್ನ ವೈಯಕ್ತಿಕ ಕುಟುಂಬಕ್ಕಾಗಿ ಇಲ್ಲ ಜನರ ಸೇವೆಗಾಗಿ ನಾವು ಯಾಕಂದ್ರ ಬೆಳಿಗ್ಗೆ ಹೊಂದಾಗ ಕೆಲಸ ಮಾಡಿ ಎದ್ರು ಅಂದ್ರೆ ಸೇವೆನ ಇಪ್ಪತ್ನಾಕ್ ತಾಸು ನಿಮದ ಸೇವೆ ಮಾಡಕ್ಕಾಗಿ ನನ್ನ ಪ್ರಾಣ ಕೂಡ ಇದಕ್ಕಾಗಿ ತ್ಯಾಗ ಇಟ್ಟಿಗೆ ಯಾಕಂದ್ರೆ ಮೊನ್ನೆ ಒಂದ್ ದೊಡ್ಡ ಅನಾಹುತ ಎಕ್ಸಿಡೆಂಟ್ ಇದ್ದಾಗ ಇವತ್ತು ಪ್ರಾಣ ಉಳದ್ರ ನಾಡಿನ ನನ್ನ ಎಲ್ಲಾ ರೈತ ದೇವರುಗಳ ಆಶೀರ್ವಾದ ಯಶಕಾಂತ ಗುರುಜಿ ಆಶೀರ್ವಾದ ದೇವರ ಆಶೀರ್ವಾದ ಇದ್ರ ನಾನು ಸೇವಾ ಮಾಡ್ಬೇಕಾಗಿ ಅಂತೇಳಿ ನನ್ನ ಪ್ರಾಣ ಉಳಿದ ಇನ್ನು ಪ್ರಾಣ ಕೂಡ ಇವತ್ತು ನಾನು ಬದುಕಿರುವವರಿಗೆ ನಮ್ಮ ಸೇವೆಗಾಗಿನ ಅದಕ್ಕಾಗಿ ಅವರೆಲ್ಲರೂ ಕೂಡ ಕೂಡ್ಸಿ ಗಾಡಿ ಕೂಡ ಅಂತಾರ ಕೂಡ ನಾಡಿನ ನನ್ನ ಎಲ್ಲ ರೈತ ದೇವರಿಗೆ ನನ್ನ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಇದಕ್ಕೆ ನಮಸ್ಕಾರ ನಾಟಕ ರಾಜೇ ರೈತ ಸಂಘದ ರಾಜೇಂದ್ರ ಅಂತ ನನ್ನ ಪಣ್ಣ ಜೇಡಿಯವರಿಗೆ ಏನು ಚಿಕ್ಕೋಡಿ ತಾಲೂಕದಾಗ ಪ್ರಣಾವ್ ಏನ್ ನೀರಾವರಿ ಹೋರಾಟ ಕತ್ತ ಹೇಳಿ ಸಂಘಟನೆ ಮಾಡೋ ಸಂದರ್ಭಾಗ ಹಂಚಿನಾಳ್ ಗ್ರಾಮಕ್ಕೆ ಸಂಘಟನೆ ಮಾಡಿ ನಾಲ್ಕು ಮುಂದೆ ಟೈಮ್ದಾಗ ರಸ್ತೆಯಲ್ಲಿ ಗಾಡಿ ಅಪಘಾತ ಅದು ಸುಮಾರು ಹತ್ತು ಫೋಟ ತೆಕ್ನ ಹೋಗಿದ್ದು ಎತ್ತು ಬಹಳಷ್ಟು ದೊಡ್ಡ ಅನಾಹುತ ಅನಾಹುತ ಇದ್ದಾಗ ಯಾರಿಗೂ ಏನು ಆಡ್ಲ ಎಲ್ಲರಿಗೂ ಏನು ಆಗಲಾರ್ದ ಅವರ ಉಳ್ದಾರ ಅಂದ್ರ ಎಲ್ಲಾ ಇಡೀ ಕರ್ನಾಟಕ ರೈತರ ದೇವರ ಆಶೀರ್ವಾದ ಐತಿ ಹೇಳಿದ ನಾವೆಲ್ಲಾ ಭಾವಿಸ್ತಿವಿ ಏನ್ಪಾ ಅಂತಂದ್ರ ಯಾಕಂತಂದ್ರ ನಿರಂತರ ಸೇವೆ ಅವರದ ಇರುದ್ರಿಂದ ನಾವ್ ಇವತ್ತೇನ್ ತೀರ್ಮಾನ ಮಾಡಿದೀವ ಅಂದ್ರ ಎಲ್ಲಾರು ಪಟ್ಟಿ ಕುಡಿಸಿದ್ರಿಂದ ರಾಜ್ಯಾಧ್ಯಕ್ಷರಿಗೆ ಒಂದ್ ಒಳ್ಳೆ ಗಾಡಿನ ಕೊಡ್ಸುನು ಅಂತ ಹೇಳಿ ತೀರ್ಮಾನ ಮಾಡಿದೀವಿ ಯಾಕಪ್ಪ ಅಂತಂದ್ರೆ ಸಣ್ಣ ಗಾಡಿಗಳ ಯಾಕಂದ್ರ ಸೇಫ್ಟಿ ಕಡಿಮೆ ಇರ್ತಾವ ಅದಕ್ಕ ಒಂದ್ ಸೇಫ್ಟಿ ಇರುವಂತ ಗಾಡಿ ಕೊರ್ಸನು ಅಂತ ಹೇಳಿ ನಮ್ಮ ಜಿಲ್ಲೆಯವರಾತು ಇವತ್ತು ಬಿಜಾಪುರ ಬಾಗಲಕೋಟೆ ಯಾದಗಿರಿ ಗುಲ್ಬರ್ಗ ಸಾಕಷ್ಟು ಎಲ್ಲಾ ಜಿಲ್ಲೆದವರು ನಾವು ಕೂಡ ನಮ್ಮ ಕಡೆಯಿಂದ ಏನ್ ಸಾಧ್ಯತೆ ಅದನ್ನ ಪಟ್ಟಿ ಕುಡ್ಸಿಕೊಡ್ತಿವಿ ಅದಕ್ಕೆ ಚಲೋ ಗಾಡಿನ ತಗೋರಿ ಅಂತ ಹೇಳಿ ಎಲ್ಲಾರು ಒತ್ತಾಯ ಮಾಡಿದಾಗ ಮಣ್ಣಿನ ದಿವಸ ಸಚಿವ ಪಡ್ತಿಲ್ಗೆ ಗುರುಜಿ ಅವ್ರ ನೆಟ್ಪತ್ರ ಬಂದ್ ಕೇರಿಂದ ಗಾಡಿ ಬುಕ್ ಮಾಡಿ ಹೋಗಿದ್ರು ನಾವು ಕೂಡ ನೋಡೋಣ ನೋಡ್ರಿ ಅಧ್ಯಕ್ಷರ ಗಾಡಿ ಹಂಗೆ ಏನಾದ್ರೂ ಸೇಫ್ಟಿ ಏನಾದ್ರು ವಿಚಾರ ಅಂತ ಅಂತೇಳಿ ಎಲ್ಲಾರು ಬಂದ್ ಕೇರಿ ವಿಚಾರಣೆ ಮಾಡಿ ಕೇರಿಂದ ಏನ್ ಅಡಿ ಇಲ್ಲ ಅಂತ ಅಂತೇಳಿ ತೀರ್ಮಾನ ಮಾಡಿದೀವಿ